ಆತ್ಮೀಯ ಪಾಲಕ ಪೋಷಕರೇ ಹಾಗೂ ಶಿಕ್ಷಣ ಪ್ರೇಮಿಗಳೇ, ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸ ಹುಲಿಹಳ್ಳಿಯಲ್ಲಿ ಮಕ್ಕಳಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ನೀಡುವ ಉದ್ದೇಶದಿಂದ ಶಾಲೆಯಲ್ಲಿ ಚುನಾವಣೆಯನ್ನು ಹಮ್ಮಿಕೊಂಡಿದ್ದು, ಚುನಾವಣೆಯಲ್ಲಿ ನಾಲ್ಕನೇ ತರಗತಿಯಿಂದ ಏಳನೇ ತರಗತಿಯವರೆಗೆ, ನಾಲ್ಕನೇ ತರಗತಿಯಲ್ಲಿ ಪ್ರಣವ್ ಅಂತರವಳ್ಳಿ, ತನು ಕಮ್ಮಾರ್, ಐದನೇ ತರಗತಿಯಲ್ಲಿ ತೇಜಸ್ವಿನಿ ಹೊಸಗೌಡರ್, ಮೈನಾ ಪೂಜಣ್ಣನವರ್, ಪವನ್ ಅಂಗಡಿ, ಕಿಶೋರ್ ಅಂಗಡಿ, ವಿನುತಾ ಪೂಜಣ್ಣನವರ್ ಹಾಗೂ ಆರನೇ ತರಗತಿಯಿಂದ ಸಮರ್ಥ್ ಕೊರ್ವರ್, ಅಂಕಿತಾ ಗುಡ್ಲಾನೂರ್, ಕೃತಿಕಾ ಮಡಿವಾಳರ್, ಮೇಘಾ ಮುದೇನೂರ್, ಏಳನೇ ತರಗತಿಯಿಂದ ರೇವತಿ ಪೂಜಣ್ಣನವರ್, ಅಪ್ಸನಾ ಬಿದಿರಿ, ಆಶಾ ಕೊಳ್ಳೇರ್, ಚೈತ್ರಾ ಬಾಳಗೌಡರ್, ಸಾವಿತ್ರಿ ಡೊಂಬರ್, ಹರೀಶ್ ಜಾವೂರ್ ಹಾಗೂ ಖುಷಿ ಈಳ್ಗೇರ್. ಈ ಅಭ್ಯರ್ಥಿಗಳು ಚುನಾವಣೆ ಕಣದಲ್ಲಿ ಸ್ಪರ್ಧಿಸಿದ್ದು, ಚುನಾವಣೆ ರಂಗೇರಿ ಎಲ್ಲ ಮತದಾರರ ಪ್ರಭುಗಳು ಬಹಳ ಉತ್ಸಾಹದಿಂದ ಚುನಾವಣೆ ಕಣದಲ್ಲಿರುವ ಅಭ್ಯರ್ಥಿಗಳಿಗೆ ಮತವನ್ನು ಚಲಾಯಿಸಿ, ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅಭ್ಯರ್ಥಿಗಳನ್ನು ಅನ್ ಒಟ್ಟಾರೆಯಾಗಿ ಹನ್ನೆರಡು ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಚುನಾವಣೆಯನ್ನು ಯಶಸ್ವಿಯಾಗಿ ಆ, ಆಗಲು ಕಾರಣೀಕರ್ತರಾಗಿದ್ದಾರೆ. ಈ ಚುನಾವಣೆಯ ಕಾರ್ಯದಲ್ಲಿ ನಮ್ಮ ಸಿಬ್ಬಂದಿಯವರಾದ ಶ್ರೀಮತಿ ಜಿ ಎನ್ ಮಾಸ್ತಮ್ಮನವರ್, ಗೀತಾ ಕೌಲಗುಡ್ಡ, ಕವಿತಾ ಮುದೇನೂರ್ ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಚಂದ್ರಪ್ಪ ಕೈದಾಳಿ ಸರ್ ಹಾಗೂ ರೇಖಾ ಸುಣಗಾರ್ ಹಾಗೂ ಮಂಜುಳಾ ಮಾಕ್ನೂರ್, ಈ ಎಲ್ಲ ಸಿಬ್ಬಂದಿಗಳು ಬಹಳ ಉತ್ಸಾಹದಿಂದ ಈ ಒಂದು ಚುನಾವಣೆ ಕಾರ್ಯದಲ್ಲಿ ಭಾಗವಹಿಸಿದ್ದು, ಹೇಗೆ ನೈಜ ಚುನಾವಣೆಗಳು ನಡೆಯುತ್ತವೆ ಎಂಬುದರ ಮೂಲಕ ಮಕ್ಕಳಿಗೆ ಬ್ಯಾಲೆಟ್ ಪೇಪರನ್ನು ಕೊಟ್ಟು, ಅಭ್ಯರ್ಥಿಗಳಿಗೆ ಚಿಹ್ನೆಗಳನ್ನು ನೀಡಿ, ಮಕ್ಕಳು ಒಟ್ಟು ಹದಿನೆಂಟು ಅಭ್ಯರ್ಥಿಗಳು ಕಣದಲ್ಲಿದ್ದು, ಒಟ್ಟು ಮಕ್ಕಳು ಹತ್ತು ಮತಗಳನ್ನು ಚಲಾಯಿಸಲು ಅವರಿಗೆ ತಿಳಿಸಿದ್ದು, ಸರಾಸರಿಯಾಗಿ ಅಷ್ಟು ಮಕ್ಕಳು ಯಾವುದೇ ದೋಷವಿಲ್ಲದೆ ಎಲ್ಲ ಮಕ್ಕಳು ಹನ್ನೆರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಚುನಾವಣೆಯನ್ನು ಯಶಸ್ವಿಯಾಗಿ ನಿಭಾಯಿಸಲು ಬಹಳ ಉತ್ಸುಕರಾಗಿದ್ದು ನೋಡಿ. ಶಾಲೆಯಲ್ಲಿ ಸಂಸತ್ ಚುನಾವಣೆಯನ್ನು ನಡೆಸಲು ಮೊದಲಿಗೆ ಅಭ್ಯರ್ಥಿಗಳಿಗೆ ತಿಳಿಸ್ ತಿಳಿಸಲಾಯಿತು. ನಂತರದಲ್ಲಿ ಅಭ್ಯರ್ಥಿಗಳು ಉಮೇದುವಾರಿಕೆ ನಾಮಪತ್ರಿಕೆ ಸಲ್ಲಿಸಲು ಅವಕಾಶ ಮಾಡಿ, ಹೀಗೆ ತದನಂತರದಲ್ಲಿ ನಾಮಪತ್ರಿಕೆಗಳನ್ನು ಪರಿಶೀಲನೆ ಮಾಡಿ, ನಂತರದಲ್ಲಿ ಚುನಾವಣೆಗೆ ಪ್ರಚಾರ ಮಾಡಲು ಅಭ್ಯರ್ಥಿಗಳಿಗೆ ತಿಳಿಸಲಾಯಿತು. ಅದರಂತೆ ಅಭ್ಯರ್ಥಿಗಳು ತಮಗೆ ಬಂದಿರುವ ಚಿಹ್ನೆ ಗುರುತುಗಳ ಮೂಲಕ ಶಾಲೆಯಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡಿ, ತಮ್ಮ ಚುನಾವಣಾ ಕಣದಲ್ಲಿ ಇದ್ದು, ತಾವು ಕೂಡ ಅಭ್ಯರ್ಥಿಗಳಾಗಿ ಚುನಾವಣೆಯನ್ನು ಎದುರಿಸಿ ಚುನಾವಣೆಯಲ್ಲಿ ತಮ್ಮ ಖಚಿತವಾದ ಗೆಲುವನ್ನು ಕೆಲವು ಅಭ್ಯರ್ಥಿಗಳು ಖಚಿತಪಡಿಸಿಕೊಂಡಿದ್ದು, ಚುನಾವಣೆಯಲ್ಲಿ ಎಲ್ಲ ಮಕ್ಕಳು ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಚುನಾವಣೆಗಳು, ಸಾರ್ವತ್ರಿಕ ಚುನಾವಣೆಗಳು ನಡೆಯುವ ವಿಧಾನ, ಬಗೆ ಹಾಗೂ ಅವುಗಳ ಕ್ರಮವನ್ನು ಮಕ್ಕಳಿಗೆ ತಿಳಿಸುವ ಉದ್ದೇಶದಿಂದ ಶಾಲೆಯಲ್ಲಿ ಬ್ಯಾಲೆಟ್ ಪೇಪರ್ ಮೂಲಕ ಮಕ್ಕಳಿಗೆ ಚುನಾವಣೆಯ ಅರಿವನ್ನು ಮೂಡಿಸಿ, ಅಂತೂ ಒಟ್ಟಾರೆಯಾಗಿ ನಮ್ಮ ಶಾಲೆಯಲ್ಲಿ ಯಶಸ್ವಿಯಾಗಿ ಚುನಾವಣೆಯನ್ನು ನಡೆಸಿ ಹನ್ನೆರಡು ಅಭ್ಯರ್ಥಿಗಳನ್ನು ಶಾಲಾ ಮಂತ್ರಿಮಂಡಲಕ್ಕೆ ಆಯ್ಕೆ ಮಾಡಿದ ನಮ್ಮ ಶಾಲೆಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತಿದ್ದೇನೆ.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಮರ ಬೀಸಿದೆ.
ನಾವು ಸಹ ನಮ್ಮ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಚುನಾವಣೆಯಲ್ಲಿ ಮತದಾನವನ್ನು ಮಾಡುವುದರ ಮೂಲಕ ಪ್ರಜಾಪ್ರಭುತ್ವದ ತಳಹದಿಗೆ ನಾವು ಕೂಡ ಸಪೋರ್ಟ್ ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಒಟ್ಟಾರೆಯಾಗಿ ನಮ್ಮ ಶಾಲೆಯಲ್ಲಿ ಯಶಸ್ವಿಯಾಗಿ ಪ್ರಜಾಪ್ರಭುತ್ವದ ತಳಹದಿ ಸಾರ್ವತ್ರಿಕ ಮತದಾನ, ಮಂತ್ರಿಮಂಡಲದ ಮತದಾನ, ಸಂಸತ್ ಚುನಾವಣೆ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯದಲ್ಲಿ ಭಾಗವಹಿಸಿರುವ ಎಲ್ಲ ಶಾಲೆಯ ಮುದ್ದು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ಶಿಕ್ಷಕಿಯರಿಗೆ ಧನ್ಯವಾದಗಳು.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾ.
ಚುನಾವಣೆಯ ಮುಗಿದ ಬಳಿಕ ಎಲ್ಲ ಮತಪತ್ರಗಳನ್ನು ಹೊರಗೆ ತೆಗೆದು ಮತ್ತೆ ಅವುಗಳ ಎಣಿಕೆಯ ಕಾರ್ಯವನ್ನು ನಮ್ಮ ಶಾಲಾ ಸಿಬ್ಬಂದಿ ಜೊತೆಗೂಡಿ ನಾನು ಕೂಡ ಅವರಿಗೆ ಸಹಾಯಕನಾಗಿ ಚುನಾವಣೆಯನ್ನು ಮಾಡಿದೆವು. ಜೊತೆಗೆ ಎಲ್ಲ ಸಿಬ್ಬಂದಿಗಳ ಜೊತೆಗೆ ಮತ ಎಣಿಕೆಯ ಕಾರ್ಯನೂ ಕೂಡ ಬಹಳ ಸುಗಮವಾಗಿ ನಡೆಯಿತು. ಈ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ವಿ. ಒಟ್ಟಾರೆಯಾಗಿ ನೈಜ ಚುನಾವಣೆ ಮಕ್ಕಳ ಮುಂದೆ ಕಣ್ಮುಂದೆ ನೋಡಿ ಖುಷಿಪಟ್ಟರು. ಚುನಾವಣೆ ಅಂದರೆ ಹೇಗೆ ಇರುತ್ತೆ, ಹೀಗೆ ಇರುತ್ತೆ ಎನ್ನುವ ಕಲ್ಪನೆ ಆ ಮಕ್ಕಳಿಗೆಲ್ಲ ಇದನ್ನೆಲ್ಲ ತಿಳ್ಕೊಂಡ್ರು. ಇದೊಂದು ಅವಕಾಶ ಮಕ್ಕಳನ್ನ ತುಂಬ ಚೆನ್ನಾಗಿ ಬಳಸ್ಕೊಂಡ್ರು ಹೇಳಲಿಕ್ಕೆ ಖುಷಿ ಆಗುತ್ತೆ.
ಮತ್ತೊಮ್ಮೆ ಎಲ್ಲ ಮುದ್ದು ವಿದ್ಯಾರ್ಥಿಗಳು ಹಾಗೂ ನನ್ನ ಶಿಕ್ಷಕ ಸಿಬ್ಬಂದಿ ವರ್ಗ, ಈ ಕಾರ್ಯಕ್ಕೆ ಸಹಕರಿಸಿದ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಇವರಿಗೆ ಎಲ್ಲರಿಗೆ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು. Thank you, thank you so much.